ಅಂದ್ರೆ ಸರಿ, ಏನಪ್ಪ ಏನಂದೆ?
ಮೇಡಮ್, ಅವ್ರು ಹೇಳ್ತಾರೆ ಆ, ನಮ್ಮ ಮಸೀದಿ ಮುಂದೆ ಬಂದು ಇವರು ಡಿ ಜೆ ಹಾಕ್ತಾರೆ, ಟಮಟೆ ಹೊಡಿತಾರೆ ಅಂತ ಹೇಳ್ತಾರೆ. ಆದ್ರೆ ಅವರು ಡೈಲಿ ಐದೈದು ಸಲ ಅಜಾನ್ ಕೂಗ್ತಾರೆ. ಅದು ಅಲ್ಲಿ ಕೂಗೋದು ಇಲ್ಲಿವರೆಗೂ ಕೇಳಿಸ್ತದೆ, ಅದ್ಯಾರು ಕೇಳಲ್ಲ. ನಾವು ವರ್ಷಕ್ಕೊಂದ್ಸಲ ಮಾಡೋದಕ್ಕೆ ನಮ್ಗೆ ಪರ್ಮಿಷನ್ ಕೊಡೋದಿಲ್ಲ. ಏನಕ್ಕೆ ಈ ತರ ಎಲ್ಲ ಅವ್ರು ಮಾಡೋದು? ನಮ್ಗೆ ಯಾಕೆ ಡಿ ಜೆಗೆ ಅದಕ್ಕೆಲ್ಲ ಪರ್ಮಿಷನ್ ಕೊಡಲ್ಲ? ಅದ್ ಹೆಂಗೆ ಅವರು ಅಜಾನ್ ಕೂಗ ಪರ್ಮಿಷನ್ ಕೊಟ್ಟವ್ರೆ?
ಈಗ ಒಂದ್ ನಿಮಿಷ, ನೀವ್ ಕೇಳಿದ್ರಲ್ಲ ನಿನ್ನೆ ನೀನು ಇನ್ನೂರು ರೂಪಾಯಿ, ಅದಕ್ಕೆ ಉತ್ತರ ಬೇಕಾ? ಒತ್ತಡ ಉತ್ತರ ಬೇಕಾ? ಕೇಳಿ, ಒಂದ್ ಉತ್ತರ ತಾನೆ, ಸಮಾಧಾನವಾಗಿ ಕೇಳಿ. ನಿನ್ನೆ ಎರಡ್ ಸಾವಿರ ರೂಪಾಯಿಗೆ ಆ ಹುಡುಗಿ ಬಂದಿದ್ಲು ಅಂತ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೀವು ಮಾತಾಡ್ತಾ ಇದ್ದೀರಾ. ನೀವು ನಾನ್ ಕೇಳಿ ಅದು ವ್ಯಂಗ್ಯ, ಅದು ವ್ಯಂಗ್ಯವಾಗಿ ಕೇಳೋದದು.
ಬಂದಿದ್ದಾರೆ ಅಂತ ಕೇಳಿದ್ರು.
ಮೇಡಮ್, ಇವಾಗ ಯಾರೋ ಒಬ್ರು ಲೇಡೀಸ್ ಒಬ್ರು ಹಿಂದೂ ಮುಸ್ಲಿಂ ಲೇಡೀಸ್ ಒಬ್ರು ಮಾತಾಡಿದಾರೆ, ನಮ್ಮ ಮಸೀದಿ ಮುಂದೆ ಯಾಕೆ ಬರ್ಬೇಕಾಯ್ತು, ಡಿಜೆ ಕುಣಿಬೇಕಾಯ್ತು ಅಂತ. ಇದು ಹಿಂದೂಸ್ತಾನ, ಪಾಕಿಸ್ತಾನ ಅಲ್ಲ ಇದು. ನಮ್ಗೆ ಅಧಿಕಾರ ಇದೆ, ನಾವ್ ಎಲ್ಲಿ ಬೇಕಾದ್ರೆ ಓಡಾಡ್ಬೋದು, ಎಲ್ಲಿ ಬೇಕಾದ್ರೆ ಬರ್ಬೋದು. ಸರಿ, ಪಾಕಿಸ್ತಾನ ಇದ್ರೆ ನಮ್ಗೆ ಅದು ಅಧಿಕಾರ ಇರಲಿಲ್ಲ. ಇದು ಹಿಂದೂಸ್ತಾನ್, ಎಲ್ಲಿ ಬೇಕಾದ್ರೆ ಓಡಾಡ್ಬೋದು. ಅಂದ್ರೆ ಈದ್ ಮಿಲಾದ್ ನಡೆದಾಗ ಅವರು ಓಡಾಡಿದ್ರು, ನಮ್ಮವರು ಹೂವ ಇರ್ತಾವ್ರ ಆದ್ರೆ ಅಷ್ಟೇ.
ಈಗ ಸರ್ ಒಂದ್ ನಿಮಿಷ, ನಾವೆಲ್ಲರೂ ಕೂಡ ನಾವು ಜನ ಸಾಮರಸ್ಯಕ್ಕೆ ವಾಸಿ. ನೀವು ಪ್ರಪಂಚದ ಅವರು ಮುಸಲ್ಮಾನರು ಬರಿಬೇಕು, ಇದು ಹೋಗ್ಬೇಕಾ, ಎಲ್ಲ ಅಣ್ತಮ್ಮಂದ್ರಂಗ್ ಜೀವನ ಮಾಡ್ಬೇಕಾ, ಏನಾಗ್ಬೇಕು
ಸರ್ವೋ ಜನ ಜನ ಸರ್ ಸರ್
ರಾಜಕಾರಣಿಗಳವರಲ್ಲ ಮೊದ್ಲು ಇವರು ರಾಜಕಾರಣಿ ಮೊದ್ಲು ಸರೋಬೇಕು. ಇವರು ಓಟು ಓಲೈಕೆಗೋಸ್ಕರ ಮುಸ್ಲಿಮ್ನ ಎತ್ತಿ ಕಟ್ಟಿ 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 ಹಿಂದೂಗಳನ್ನ ತುಳಿತಾ ಇದ್ದಾರೆ. ಇವರು ಮುಸ್ಲಿಂ ಮೇನ್ ರಾಜಕಾರಣಿಗಳು ಅಂದ್ರೆ ಇಲ್ಲಿ ಏನು ಆಗಲ್ಲ, ಎಲ್ಲ ಅಣ್ಣ ತಂದೆ ತರನೇ. ಬಟ್ ಇವತ್ತು ಈಗ ಇಲ್ಲಿ ನಡೆದಿರುವ ಉದಾಹರಣೆಗೆ ಈ ಬೇರೆ ನ್ಯೂಸ್ ಅಲ್ಲೇ
ಸರ್, ಈಗ ರಾಜಕಾರಣಿಗಳಂದ್ರೆ ಸರ್ ಒಂದ್ ನಿಮಿಷ, ಈಗ ರಾಜಕಾರಣಿಗಳಂದ್ರೆ ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಜೆಡಿಎಸ್ ಆಗ್ಲಿ, ಒಂದ್ ನಿಮಿಷ, ಯಾರೇ ಆಗ್ಲಿ ಸರ್, ಒಂದು ಕ್ಷೇತ್ರ ಅಂದ ಮೇಲೆ ಎಲ್ಲರೂ ಓಟ್ ಹಾಕ್ಬೇಕು.
ರಾಜಕಾರಣಿಗಳು ಅಂದ್ಬಿಟ್ಟು ಈ ಪಕ್ಷ ಹೇಳಲಿಲ್ಲ.
ಅದು ಮುಸಲ್ಮಾನರು ಓಟ್ ಹಾಕ್ಬೇಕು, ಹಿಂದೂಗಳು ಓಟ್ ಹಾಕ್ಬೇಕು, ಎಲ್ಲಾ ಜಾತಿ ಸಮುದಾಯಗಳು ಓಟ್ ಹಾಕ್ಬೇಕು. ರಾಜಕಾರಣಿಗಳಂದ್ರೆ ಒಂದ್ ಧರ್ಮಕ್ಕೆ ಸೀಮಿತ ಆದವರಲ್ಲ, ಒಂದ್ ಜಾತಿಗೆ ಸೀಮಿತ ಆದವರಲ್ಲ. ಆದರೂ ಈಗ ಜಾತಿಗೊಂದರಂತೆ ಧರ್ಮಕ್ಕೊಂದರಂತೆ ಪಕ್ಷಗಳು ತಮ್ಮ ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದಾವಲ್ಲ ರಾಜಕೀಯ ನಾಯಕರು. ಹಿಂದೂಗಳ ಪರವಾಗಿ ನಾವು, ಮುಸಲ್ಮಾನರ ಪರವಾಗಿ ನಾವು, ಇನ್ನೊಬ್ಬರ ಪರವಾಗಿ ನಾವು ಅಂತ ಈ ರೀತಿಯಾದಂತಹ ಧರ್ಮಾಧಾರಿತ ರಾಜಕಾರಣ ಮಾಡ್ತಾ ಇದಾರಲ್ಲ ರಾಜಕೀಯ ನಾಯಕರು, ಇದು ಸರಿನಾ?
ತಪ್ಪು ತಪ್ಪು. ಅದಕ್ಕೆ ನಾವ್ ಹೇಳ್ತಾ ಇರೋದು ಇದು ಮೇಡಮ್, ಮುಸ್ಲಿಂ ಅವರೆಲ್ಲ ಕೆಟ್ಟವರು ಅಂತ ನಾವ್ ಹೇಳ್ತಾ ಇಲ್ಲ ಮೇಡಮ್.
ಧರ್ಮ ರಾಜಕಾರಣ
ಯಾರು ಹತ್ತು ಪರ್ಸೆಂಟ್ ಮಾಡೋದಕ್ಕೆ ಎಲ್ಲ ವರ್ಷದ ಇಲ್ಲಿ ನಮ್ ಹಿಂದೂನು ನಮಗ್ ಇದು ಅಂತಲ್ಲ, ಯಾರು ಹತ್ತು ಪರ್ಸೆಂಟ್ ಮಾಡೋದಕ್ಕೆ ಜಗಳ ಸ್ಟಾರ್ಟ್ ಆಗ್ಬೋದು. ಆದ್ರೆ ಈ ಪ್ರಭಾ ಇದ ಹುಟ್ಟಾಕ್ತಾ ಇರೋರು ಯಾರು? ರಾಜಕಾರಣ. ರಾಜಕಾರಣದಿಂದ ಇದು ಬರ್ತಾ ಇರೋದು. ಈಗ ನಿಮ್ಗೆ ಹೆಂಗೆ ಹತ್ತು ಟಿವಿ ಹತ್ತು ಚಾನಲ್ ಇದ್ದು ಒಂದೊಂದ್ ಟಿವಿ ಒಂದೊಂದ್ ತರ ತೋರ್ಸಲ್ವಾ, ಆ ತರ ಇದು ಆಗ್ಬಿಟ್ಟೈತೆ. ಇದೆಲ್ಲ ಒಂದ್ ಮಾಡ್ಬೇಕಾಗಿರೋ ನೀವು ಒಬ್ರು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಹೆಂಗೋ ನೀವು ಮಾಧ್ಯಮಾಂಗ, ನೀವು ಕರೆಕ್ಟ್ ಆಗಿ ನೀವು ನೀವು ಗೈಡ್ ಲೈನ್ ಕೊಟ್ಟು
ಅದಕ್ಕೆ ಇವಾಗ ಏನ್ ಕೇಳ್ತಾ ಇರೋದು ಈಗ.
ಸರ್, ನೀವು ಹೇಳಿದ್ರಲ್ಲ ಎಲ್ಲ ಕೋಮು ಸೌಹಾರ್ದಯುತವಾಗಿ ಇರ್ಬೇಕು ಅಂತ.
ನೀವು ಹೇಳಿಸ್ಬೇಕು ಮೇಡಮ್ ಎಲ್ರಿಗೂ.
ಫಸ್ಟ್ ಅದು ಮುಸಲ್ಮಾನರಲ್ಲೂ ಬರ್ಬೇಕು. ಈಗ ಹಿಂದೂಗಳಾದ್ರೆ ನಮ್ಮಲ್ಲಿದೆ, ನಮ್ಮ ಮನೆಗ್ ಬಂದ್ರೆ ಅವರು ನಮ್ಮ ಮನೇಲಿ ನಾವು ಊಟ ಮಾಡ್ತಾ ಇದ್ರೆ ಅರ್ಧ ಪಾಲ್ ಅವರು ಕೊಡ್ತೀವಿ. ಬಟ್ ಅವರಲ್ಲಿ ಈ ದೇಶ ಇಲ್ಲ. ನಾವ್ ಯಾವತ್ತು ನಮ್ ದೇಶದ ಬಗ್ಗೆ ಕೂಗಿಲ್ಲ. ಅವ್ರು ಪಾಕಿಸ್ತಾನ್ ಜಿಂದಾಬಾದ್ ಅಂತಾನೆ, ಅಫ್ಘಾನಿಸ್ತಾನ್ ಜಿಂದಾಬಾದ್ ಅಂತಾನೆ. ಈ ಮನೋಭಾವ ಬಿಟ್ಟು ನಾನು ಒಬ್ಬ ಭಾರತೀಯ ಅಂದಾಗ ಮಾತ್ರ ಅದು ಬರೋದು.
ಮಾಡ್ತಾರೆ. ನಮ್ಮ ಭಾರತದಲ್ಲಿ ಹುಟ್ಟು ನಮ್ಮದಲ್ಲಿ ನೆಲದಲ್ಲಿ ಬಾಳ್ತಕ್ಕಂತ ಆ ಮುಸಲ್ಮಾನರು ಈ ದೇಶದಲ್ಲಿ ಈ ದೇಶಕ್ಕೋಸ್ಕರ ಆ, ಇರ್ಬೇಕೇ ಹೊತ್ತು ಹೊರ ದೇಶದ
ಸರಿ, ಈಗ ಒಂದು ಒಂದ್ ಎರಡ್ ಪರ್ಸೆಂಟ್ ಮೂರ್ ಪರ್ಸೆಂಟ್ ಇರುವಂತಹ ಅಥವಾ ಈ ತರದ ಏನು ದೇಶಕ್ಕೆ ವಿರುದ್ಧವಾದಂತಹ ಘೋಷಣೆಗಳು, ದೇಶಕ್ಕೆ ವಿರುದ್ಧವಾದಂತಹ ಧ್ವಜಗಳು ಮತ್ತು ಕೋಮು ಸೌಹಾರ್ದತೆಯನ್ನ ಕದಡುವಂತ ಕಲ್ಲೆಸೆಯೋದು, ಬೆತ್ತದಿಂದ ಹೊಡೆಯೋದು, ಈ ರೀತಿಯಾದಂತಹ ಘಟನೆಗಳನ್ನ ಮಾಡ್ತಾ ಇರೋರು ಒಂದ್ ಒಂದ್ ಅನ್ಕಳ್ನ ಒಂದ್ ಪರ್ಸೆಂಟ್ ಎರಡ್ ಪರ್ಸೆಂಟ್ ಅಂತ ಅವ್ರ ಸಲುವಾಗಿ ಇಡೀ ಸಮುದಾಯನ ದ್ವೇಷಿಸೋದು ಎಷ್ಟರ ಮಟ್ಟಿಗೆ?
ನಾವು ಇಡೀ ಸಮುದಾಯನ ಬ- ದೋಷಿಸ್ತಾ ಇಲ್ಲ ಮೇಡಮ್. ಆ ಎರಡು ಪರ್ಸೆಂಟ್ ಜನನ ಯಾರು ಅನ್ನೋದು ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು, ಅವನು ಅವರೇ ಒಸ್ಕಾಕ್ಬೇಕು.
ಕಾನೂನು ತಂದು ಅವ್ರ ಮೇಲೆ ಒಳ್ಳೆ ಕೇಸ್ ಹಾಕಿ ಅವ್ರು ಇನ್ ಮುಂದೆ ಹೋಗಕ್ಕಿಲ್ಲ ಯಾವುದೇ ಕೆಲ್ಸಕ್ಕೂ.
ಈಗ
ಆ ರೀತಿ ಮಾಡ್ಬೇಕು ಈ ಈ ಸರ್ಕಾರಗಳು. ಅದ್ ಬಿಟ್ಬಿಟ್ಟು ಇವತ್ತು ನೆಪ ಮಾತ್ರಕ್ಕೆ ಅವ್ರು ಅರೆಸ್ಟ್ ಮಾಡೋದು, ಕೋರ್ಟ್ ಅಲ್ಲಿ ಕೇಸ್ ವಾಪಸ್ ತಗೊಳ್ಳೋದಲ್ಲ. ಅಂತವ್ರಿಗೆ ಕಠಿಣವಾದ ಶಿಕ್ಷೆ ಕೊಟ್ಟು ಅವರು ಇನ್ ಮುಂದೆ ಈ ಕೆಲ್ಸಕ್ಕೆ ಹೋಗಬಾರ್ದು.
ಅವ್ರ ಮನೆಗಳನ್ನ ಧ್ವಂಸ ಮಾಡಿ ಅವ್ರ ಆಸ್ತಿಗಳನ್ನ ಮುಟ್ಕೋಲ್ ಹಾಕೊಂಡು ಆ ತರ ಕಾನೂನು ಕ್ರಮ ತಗೊಂಡ್ರೆ ಮುಸ್ಲಿಮ್ರು ಯಾವುದೇ ಕಾರಣಕ್ಕೂ ಹಿಂದೂಗಳಿಗೆ ಧಕ್ಕೆ ತರಲ್ಲ. ನೀವ್ ಎಲ್ಲಿವರೆಗೂ ಕೇಸ್ ಹಾಕಿ ಕ್ಯಾಬಿನೆಟ್ ಅಲ್ಲಿ ಕೇಸ್ನ ಕೈ ಬಿಟ್ಬಿಡ್ತೀರಾ? ಸರ್ಕಾರ ಕೈ ಬಿಟ್ಬಿಟ್ಮೇಲೆ ಅವ್ರಿಗೆ ಧೈರ್ಯ ಬರ್ತದೆ, ಇನ್ನು ಹತ್ತು ಕೇಸ್ ಮಾಡ್ತಾರೆ.
ಆಯ್ತು ಸರ್. ಸರ್
ಸಿಎಂ ಅವ್ರಿಗೂ ಗೊತ್ತಲ್ವ, ಈಗ ನಿನ್ನೆ ನಡೆದಿರುವಂತ ಘಟನೆ ಎಲ್ಲ ಚೆನ್ನಾಗಿ ಗೊತ್ತು. ಈಗ ಅಲ್ಲಿ ಚರ್ಚಿಂದ ಬಂದಿದ್ದಂತದ್ದು ಕಲ್ಲು ಹೊಡೆದಿದ್ದಾರೆ. ಈಗ ಕಲ್ಲು ಹೊಡೆದಿರೋದು ತಪ್ಪಲ್ವಾ? ಅದು ಯಾಕೆ ಹೊಡಿಬೇಕಾಗಿತ್ತು? ಈಗ ಇದೆಲ್ಲ ಈಗ ಅಲ್ಲ ಎಲ್ಲ ಕೂಗ್ತಾರೆ, ಮೂರು ಮೀಟರ್ ಗಂಟೆ ಕೆಲಸದ ನಮ್ಮ ಹಿಂದೂಗಳು ಯಾರು ಗಲಾಟೆ ಮಾಡಿದಾರ, ಅದ್ರ ಬಗ್ಗೆ ಎಂಕ್ವೈರಿ ಮಾಡಿದಾರ? ಇವರೇ ಸಿ ಎಂ ಅವ್ರು ಇವತ್ತು ನಿನ್ನೆ ಐನೂರ ಇಪ್ಪತ್ತೈದು ಜನಕ್ಕೆಲ್ಲ ಕೇಸ್ ಹಾಕಿದ್ದಾರೆ. ಅದನ್ನ ಅವರೇ ವಾಪಸ್ ತಗೊಳ್ಳಿ, ಇವೆಲ್ಲ ಮಾಡಬಾರ್ದು ಅಂತ ಯಾಕೆ ಹೇಳ್ಬಾರ್ದಾಗಿತ್ತು? ಎಲ್ಲೋದ್ರೂ ನಾವು ಮುಸ್ಲಿಮ್ಗೆ ಹುಟ್ಟಬೇಕು, ಮುಸ್ಲಿಂ ಕಡೆನೇ ನಾವಿರೋದು, ಮುಸ್ಲಿಮೇ ಓಟ್ ಬೇಕು ಅಂತಂದ್ರೆ ನಮ್ಮ ಹಿಂದೂಗಳು ಯಾರ್ದು ಓಟೆ ತಗೊಂಡಿಲ್ವಾ? ಹಾಗಾದ್ರೆ ನಮ್ಮ ಹಿಂದೂಗಳು ಕಾಂಗ್ರೆಸ್
ಸಂಗಮೇಶ್ ಸಂಗಮೇಶ್ ಅವ್ರು ಹೇಳಿದ್ರು.
ಹಾ, ಅನ್ಮೇಶ್ ಹೇಳಿರೋದು, ಈಗ ಸನ್ಮೇಶ್ ಅವ್ರು ಹೇಳಿರೋದು.
ಸಂಗಮೇಶ್
ಈಗ ನಮ್ಮ ಹಿಂದೂಗಳು ತಗೊಂಡು ಓಟ್ ತಗೊಂಡು ಕಾಂಗ್ರೆಸ್ನವ್ರು ಯಾರು ಗೆದ್ದೇ ಇಲ್ವಾ? ಹಂಗ ನಾನು ಹೇಳೋದು ಇಷ್ಟೇನಪ್ಪ, ದಯ ದಯಮಾಡಿ ನಾನು ಕೇಳ್ಕೊಳ್ಳೋದು ಇಷ್ಟೇ.
ಭದ್ರಾವತಿಯಲ್ಲಿ ನಲವತ್ತೈದ್ ಸಾವಿರದಿಂದ ಅಲ್ಲಿ ಭದ್ರಾವತಿಯಲ್ಲಿ ನಲವತ್ತೈದ್ ಸಾವಿರದಿಂದ ಐವತ್ ಸಾವಿರ ಓಟವೇ ಮುಸ್ಲಿಮರ್ದು. ಹಂಗಾಗಿ ನಾಲ್ಕು ಬಾರಿ ನನ್ನನ್ನು ಗೆಲ್ಲಿಸ್ಬಿಟ್ಟಿದೀರಾ, ನಾಳೆ ನನ್ ಮಗ ಗಣೇಶನು ಗೆಲ್ಸಿ, ಸೊ ನಾನು ಮುಂದಿನ ಜನ್ಮ ಇದ್ರೆ ಸಾಬ್ರಾಗ್ ಹುಡ್ತೀನಿ ಅಂತ ಹೇಳಿರೋದು.
ಮುಂದಿನ ಜನ್ಮ ಯಾಕೆ ಮೇಡಮ್?
ಈ ಜನ ಅವರು ಮುಸ್ಲಿಮ್ಸ್ ಆಗ್ಬಿಡ್ಲಿ, ಮುಂದೆ ಜನ್ಮ ಕಂಡು ಕಾಯೋದು ಬೇಡ ಅವರು. ಈ ಜನ್ಮದಲ್ಲೇ ಒಂಡಲಿ ನಮ್ಗೆ ಹಿಂದೂಗಳು ಬೇಡ ಬೇಡ ಅವನು.
ಇರಿ.
ಈ ಲೈಫಲ್ಲಿ ಕಾಂಗ್ರೆಸ್ ಯಾವತ್ತು ಬರಲ್ಲ, ಇಲ್ಲಿ ಬರೋದು ಇಲ್ಲ.
ದಯಮಾಡಿ ನಮ್ಮ ಹಿಂದೂಗಳಿಗೆ ಹೇಳ್ತೀನಿ, ಇನ್ ಮುಂದಕ್ಕೆ ಕಾಂಗ್ರೆಸ್ನವ್ರು ಯಾರು ಓಟ್ ಹಾಕ್ಲೇಬೇಡಿ. ಕಾಂಗ್ರೆಸ್ ಏನಿದ್ರು ಈಗ ಬಿಜೆಪಿ ದಳಕ್ಕೆ ಓಟ್ ಹಾಕ್ಬೇಕು.
ಯಾವ ಪಕ್ಷಕ್ಕೆ ಹಾಕ್ಬೇಕು?
ಯಾಕಂದ್ರೆ ಕುಮಾರಸ್ವಾಮಿ ಎರಡಕ್ಕೂ ಹಾಕ್ಬೇಕು, ಎರಡು ಎನ್ ಡಿ ಎ ಎರಡು ಮಿಕ್ಸ್.
ದಳಕ್ ಹಾಕ್ಬೇಕಾ, ಬಿಜೆಪಿಗೆ ಹಾಕ್?
ಯಾಕೆಂದ್ರೆ ಈಗ ನಮ್ ಕುಮಾರಸ್ವಾಮಿಯಿಂದ ರಾಜ್ಯ ಉಳ್ದೈತೆ. ನಮ್ಮ ಯಡಿಯೂರಪ್ಪ ಇರ್ಬೋದು ಮತ್ತೆ ವಿಜೇಂದ್ರ ಇರ್ಬೋದು, ಇವರೆಲ್ಲ ದೇಶಕ್ಕೋಸ್ಕರ ರಾಜ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋರು. ಅವರು ಯಾವತ್ತು ಅನ್ಯಾಯ ಆಗಿಲ್ಲ. ಕುಮಾರಸ್ವಾಮಿ ಅವ್ರು ಏನಾರ ಲಾಟ್ರಿ ನಿಷೇಧ ಮಾಡ್ಲಿಲ್ಲ ಅಂದಿದ್ರೆ, ಜನಗಳಿಗೆ ಏನಾರು ಹೆಲ್ಪ್ ಮಾಡ್ಲಿಲ್ಲ ಅಂದಿದ್ರೆ ಇವತ್ತು ನಮ್ಮ ರೈತರುಗಳು ಯಾರು ಇರ್ಲಿಲ್ಲ. ಇವತ್ತು ಅವರಿಂದ ನಾವೆಲ್ಲ ಹಿಂದೂಗಳೆಲ್ಲ ಉಳ್ಕೊಂಡಿದೀವಿ. ಹಾಗಾಗಿ ನಮ್ಮ ಮಾನ್ಯ ಯಾರು ನಾವ್ ಎನ್ ಹಿಂದೂ, ನಾವ್ ಹಿಂದೂ, ನಾವು ಹಿಂದಿ.
ನೀವು ಜೆ ಡಿ ಎಸ್ ಬಿಜೆಪಿನ? ಓಕೆ, ಆಯ್ತು.
ಜೆಡಿಎಸ್ ಕಾಂಗ್ರೆಸ್ ಅಂತ ನೀವೇ ಕೇಳ್ಬಿಟ್ರೆ
ಎಲ್ಲ ಇಲ್ಲ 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 ನೀವೇ ಅಲ್ಲ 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 ಇವ್ರಂದ್ರಲ್ಲ, ಇವ್ರೇನ್ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಡಿ, ರಾಜಕೀಯ ಮಾತಾಡಿದ್ದು.
ಅವ್ರ ಸಿ ಎಂ ಅವರು.
ರಾಜಕೀಯ ತಿರುಗಿ ಸಂಗಮೇಶ್ ಅವ್ರಿಗೆ ಸಂಗಮೇಶ್ ಅವ್ರಿಗೆ ಐವತ್ ಸಾವಿರ ಓಟೆಲ್ಲ ಗೆದ್ದಿಲ್ಲ.
ಸರಿ, ಇವ್ರೇ ಅಂದಿದ್ದು. ಒಂದ್ ನಿಮಿಷ ಸಂಗಮೇಶ್ ಅಲ್ಲ, ಇವ್ರು ಹೇಳಿದ್ದು. ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸರ್, ನೀವೇನೇನೋ ಮಾತಾಡ್ಬೇಡಿ.
ಸಂಗಮೇಶ್ ಅವ್ರಿಗೆ ಒಂದು ಲಕ್ಷ ಚಿಲ್ಲರೆ ಗೆದ್ದವ್ರೆ.
ಇವ್ರಂದ್ರಲ್ಲ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಡಿ ಅಂತ, ಅದಕ್ಕಂದಿದ್ದು, ನಾನೇನು ಮಾತಾಡಿಲ್ಲ.
ಯಾರು ಮುಸ್ಲಿಂ
ಲೈವ್ ಹೋಗ್ತಿದ್ಯಾ? ಲೈವ್ ಹೋಗ್ತಿದ್ಯಾ?
ಮುಸ್ಲಿಂ ಸಪೋರ್ಟ್ ಮಾಡೋರು ಓಟ್ ಹಾಕ್ಬಿಡಿ ಅಂತ.